ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ಯೂಟ್ಯೂಬ್ ಬಗ್ಗೆ ಒಂದು ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಈಗಾಗಲೇ ನೀವು ತಮ್ಲೈನ್ ನೋಡಿರ್ಬೋದು. ಹೌದು, ನೀವು ಕೂಡ ಯೂಟ್ಯೂಬಲ್ಲಿ ದುಡ್ಡು ಮಾಡ್ಬೋದು. ನಾನು ಕೂಡ ಯೂಟ್ಯೂಬಲ್ಲಿ ದುಡ್ಡು ಮಾಡ್ತಾಯಿದ್ದೀನಿ. ಅದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ಕೂಡ ನಿಮ್ಮ ಕೆಲಸಗಳನ್ನ ಮಾಡಿಕೊಂಡು ನೀವು ಕೂಡ ದುಡ್ಡುಗಳನ್ನ ಮಾಡ್ಕೊಳ್ಬೋದು, ಯೂಟ್ಯೂಬಲ್ಲಿ ಅರ್ನಿಂಗ್ಸ್ಗಳನ್ನ ಮಾಡ್ಕೋಬೋದು. ಅದಕ್ಕೆಲ್ಲ ಅದಕ್ಕೆ ಆದಂಥ ಒಂದು ತುಂಬ ಪ್ರೊಸೀಜರ್ಗಳಿದೆ. ಅದ್ರ ಪ್ರಕಾರ ನೀವು ಮಾಡಿದ್ರೆ ಯೂಟ್ಯೂಬಲ್ಲಿ ಖಂಡಿತವಾಗಿ ನೀವು ಕೂಡ ಅರ್ನಿಂಗ್ಸ್ಗಳು ಮಾಡ್ಕೋಬೋದು. ತಿಂಗಳಿಗೆ ಹತ್ತು ಸಾವಿರದಿಂದ ಲಕ್ಷಾಂತರ ರೂಪಾಯಿವರೆಗೂ ದುಡಿಯೋರು ಕೂಡ ಯೂಟ್ಯೂಬಲ್ಲಿ ನಮ್ಮ ಕನ್ನಡ ಕ್ರಿಯೇಟರ್ಸಲ್ಲಿ ಕೂಡ ಇದ್ದಾರೆ. ನಾನು ಕೂಡ ಅರ್ನಿಂಗ್ಸ್ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನಿಮಗೆ ಯೂಟ್ಯೂಬ್ ಅಲ್ಲಿ ದುಡ್ಡು ಬರಬೇಕು ಅಂದರೆ ನೀವೇನು ಮಾಡಬೇಕು? ಮೊದಲನೇದಾಗಿ ನೀವು ಕಂಟೆಂಟ್ ಕ್ರಿಯೇಟ್ ಮಾಡಬೇಕು, you video ಮಾಡಬೇಕು. ವಿಡಿಯೋ ಮಾಡೋಕ್ಕೆ ನಿಮ್ಮ ಹತ್ರ ಕ್ಯಾಮ್ರನೇ ಇರಬೇಕು, ಲಕ್ಷಾಂತರ ರೂಪಾಯಿ ಬೆಲೆ ಬಾಳೋ ಕ್ಯಾಮ್ರನೇ ಇರಬೇಕು ಅಂತ ಏನಿಲ್ಲ. ನಿಮ್ಮ ಎಲ್ಲರ ಹತ್ರನೂ ಆಲ್ರೆಡಿ ಫೋನ್ಗಳಿರುತ್ತೆ, ಐಫೋನ್ ಇರುತ್ತೆ, ಆ್ಯಂಡ್ರಾಯ್ಡ್ ಫೋನ್ ಇರುತ್ತೆ, ಎಲ್ಲದರಲ್ಲೂ ಒಳ್ಳೊಳ್ಳೆ ಮೆಗಾಪಿಕ್ಸೆಲ್ ಕ್ಯಾಮ್ರಾಗಳಿರೋ ಫೋನ್ಗಳಿದೆ. ಎಲ್ಲರೂ ಆರಾಮಾಗಿ ಅದರಲ್ಲಿ ವೀಡಿಯೋ ಶೂಟ್ ಮಾಡಿ ಎಡಿಟ್ ಮಾಡಿ ಮಾಡ್ಬೋದು. ಅದಕ್ಕೆ ಆದ ಒಂದು ಆ್ಯಪ್ಗಳೆಲ್ಲ ಇದೆ, ವಿಡಿಯೋ ಎಡಿಟಿಂಗ್ ಆ್ಯಪ್ಗಳು. ಅದ್ರ ಬಗ್ಗೆ ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಯಾವ್ಯಾವ ಥರ ಎಡಿಟ್ ಮಾಡೋ ಆ್ಯಪ್ಗಳಿದೆ, ಮತ್ತು ತಂಬ್ಲೈನ್ ಮಾಡೋದು ಮತ್ತು ಎಲ್ಲನೂ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮಗೆ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಬೇಕು ಅಂದರೆ ನಿಮ್ಮದು ಯೂಟ್ಯೂಬ್ ಚಾನಲ್ ಇರಬೇಕು. ಯೂಟ್ಯೂಬ್ ಚಾನಲ್ ಇರಬೇಕು ಅಂದರೆ ಎಲ್ಲರ ಹತ್ರನೂ ಇವಾಗ ಆ್ಯಂಡ್ರಾಯ್ಡ್ ಮೊಬೈಲ್, ಐಫೋನ್ ಇರೋದ್ರಿಂದ ಎಲ್ಲರೂ ಕೂಡ ಜಿಮೇಲ್ ಅಕೌಂಟ್ ಮಾಡ್ಕೊಂಡಿರ್ತೀರ, ಇರಲೇಬೇಕು. ಫೋನ್ ವರ್ಕ್ ಆಗಬೇಕು ಅಂದರೆ ಜಿಮೇಲ್ ಅಕೌಂಟ್ ಇರಲೇಬೇಕಾಗುತ್ತೆ. ಅದೇ ಪ್ರಕಾರನೇ ಜಿಮೇಲ್ ಅಕೌಂಟ್ ಇದ್ದರೆ ಅದರಲ್ಲಿ ಆಟೋಮೆಟಿಕ್ ಚಾನಲ್ ಕ್ರಿಯೇಟ್ ಆಗುತ್ತೆ. ಕ್ರಿಯೇಟ್ ಆದರೆ ಅದರಲ್ಲಿ ಸೆಟ್ಟಿಂಗ್ಸ್ಗಳಿದೆ ಕೆಲವೊಂದು, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದು ಸೆಟ್ಟಿಂಗ್ಸ್ಗಳೆಲ್ಲ ಆಫ್ ಮಾಡಿ ಆನ್ ಮಾಡೋದೆಲ್ಲ ಮಾಡಿಕೊಂಡ್ರೆ ನಿಮಗೆ ವ್ಯೂಸ್ ಬರೋಕ್ಕೆ ಹೆಲ್ಪ್ಫುಲ್ ಆಗುತ್ತೆ, ಮತ್ತು ಮಾನಿಟೈಸೇಷನ್ ಆಗೋಕ್ಕೂ ಹೆಲ್ಪ್ಫುಲ್ ಆಗುತ್ತೆ. ಮಾನಿಟೈಸೇಷನ್ ಅಂದರೆ ಏನಿಲ್ಲ, ನಿಮಗೆ ಅರ್ನಿಂಗ್ಸ್ ಬರುತ್ತಲ್ಲ ಅದನ್ನೇ ಮಾನಿಟೈಸೇಷನ್ ಅಂತಾರೆ. ಅಂದರೆ ಆ್ಯಡ್ಸ್ಗಳು ನಿಮ್ಮ ವೀಡಿಯೋದ ಮೇಲೆ, ಇವಾಗ ನನ್ನ ವೀಡಿಯೋ ನೋಡೋಕ್ಕೆ ಮುಂಚೆ ನಿಮಗೆ ಆ್ಯಡ್ಸ್ಗಳು ಬರುತ್ತೆ, ಆ ಆ್ಯಡ್ಸಿಂದಲೇ ನಮಗೆ ದುಡ್ಡು ಅರ್ನಿಂಗ್ಸ್ ಆಗೋದು. ಯೂಟ್ಯೂಬ್ ಕಂಪ್ನಿಯವರು ಆ ಆ್ಯಡ್ಗಳನ್ನ ನಮ್ಮ ವೀಡಿಯೋದ ಮೇಲೆ ಪ್ಲೇ ಮಾಡಿದ್ರೆ ಆ ಆ್ಯಡ್ ಕಂಪ್ನಿ ಯಾರು ಕೊಟ್ಟಿರ್ತಾರೆ, ಆ ಕಂಪ್ನಿಯವರು ನಮಗೆ ದುಡ್ಡುಗಳನ್ನ ಕೊಡ್ತಾರೆ. ಅದರಲ್ಲಿ ಅರ್ಧ ಯೂಟ್ಯೂಬ್ ಅವ್ರಿಗೆ, ಅರ್ಧ ನಮಗೆ, ಆ ಥರ ಅದು ನೆಕ್ಸ್ಟ್ ಪ್ರೊಸೀಜರಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಇವಾಗ ವೀಡಿಯೋಸ್ಗಳು, ಕಂಟೆಂಟ್ಗಳು ಯಾವ ಥರ ನಿಮ್ಮ ನಿಮ್ಮ ಕೆಲ್ಸಗಳು ಕೆಲಸಗಳು ಮಾಡಿಕೊಂಡು ಮಾಡೋದು ಅಂತ ಹೇಳೋದಾದರೆ, ಎಕ್ಸಾಂಪಲ್ ಹೇಳಬೇಕು ಅಂದರೆ ನಾನು ಮಾಡ್ತಾಯಿರೋ ವರ್ಕು ಮಾರ್ಕೆಟಿಂಗ್ ಜಾಬ್ ಮಾಡ್ತಾಯಿದ್ದೀನಿ. ಮಾರ್ಕೆಟಿಂಗ್ಗೆ ಸಂಬಂಧಪಟ್ಟ ಕೆಲಸಗಳ ಬಗ್ಗೆ ವೀಡಿಯೋ ಮಾಡೋದು, ಕಸ್ಟಮರ್ ಕಮ್ಯುನಿಕೇಷನ್ ಬಗ್ಗೆ ವೀಡಿಯೋ ಮಾಡೋದು, ಅವ್ರ ಹತ್ರ ಯಾವ ಥರ ಮಾತಾಡಬೇಕು, ಹೇಗೆ ಅವರು ನಮ್ಮ ಹತ್ರ ರೆಸ್ಪಾನ್ಸ್ ಮಾಡ್ತಾರೆ ಅದನ್ನು ಮಾಡೋದು. ಇಲ್ಲಾಂದರೆ ಲೈಫ್ ಸ್ಟೈಲ್ ವ್ಲಾಗ್, ನೀವು ಪ್ರತಿದಿನ ನೀವೇನೇನು ಕೆಲಸ ಮಾಡ್ತೀರಾ, ಎಲ್ಲೆಲ್ಲಿ ಹೋಗ್ತೀರಾ, ಶಾಪಿಂಗ್ ಮಾಡ್ತೀರಾ, ಅದನ್ನೆಲ್ಲ ಮಾಡ್ಬೋದು.
ಆ ಒಂದೊಂದು ಕ್ಯಾಟಗರಿ ಒಂದೊಂದು ಥರ ಇದೆ. ಒಬ್ಬೊಬ್ಬರು ಫೈನಾನ್ಸಿಯಲ್ ಆಗಿ ಮಾಡ್ತಾರೆ, ಅಂದರೆ debit card, credit card, loans, banking ಡೀಟೇಲ್ಸ್ಗಳ ಬಗ್ಗೆ ವರ್ಕ್ ಮಾಡ್ತಾಯಿದ್ರೆ ನೀವು ಅದ್ರ ಬಗ್ಗೆನೇ ನೀವು ಕ ನಮ್ಮ ಜನಗಳಿಗೆ ನೀವು ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ಬೋದು. ಇವಾಗ ನಾನು ವರ್ಕ್ ಮಾಡ್ತಾಯಿರೋ ಕೆಲಸ ಬಂದು ಮಾರ್ಕೆಟಿಂಗ್ ಜಾಬು, ಅದರದ್ದು ಮ ನಾನು ವೀಡಿಯೋಗಳು ಮಾಡಾಕ್ತಾ ಇರ್ತೀನಿ. ಮತ್ತು ಇದು ಡೆಲಿವರಿ ಜಾಬು ಪಾರ್ಟ್ ಟೈಮಲ್ಲಿ ಅದನ್ನೇ ವೀಡಿಯೋ ಮಾಡಾಕ್ತಾಯಿದ್ದೀನಿ. ಪ್ಲಸ್ ಕೆಲಸದ ಜೊತೆಗೆ ವೀಡಿಯೋನೂ ಕೂಡ ಮಾಡಾಕ್ತಾಯಿದ್ದೀನಿ. ಯಾವ್ಯಾವ ಥರ ಅರ್ನಿಂಗ್ಸ್ ಮಾಡ್ತಾಯಿದ್ದೀನಿ, ಎಷ್ಟು ನನಗೆ ಅರ್ನಿಂಗ್ಸ್ ಆಗುತ್ತೆ ಮಂತ್ಲಿ ಈ ಪಾರ್ಟ್ ಟೈಮ್ ಜಾಬಿಂದ ಅಂತ ನಿಮಗೆ ವೀಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಕೆಲಸನೂ ಮಾಡ್ತಾಯಿದ್ದೀನಿ, ಅದ್ರ ಜೊತೆ ಅರ್ನಿಂಗ್ಸು ಕೂಡ ಆಗ್ತಾಯಿದೆ. ಈ ಥರ ಕಂಟೆಂಟ್ಗಳು ಮಾಡಿದ್ರೆ ನೀವು ಅರ್ನಿಂಗ್ಸ್ಗಳು ಮಾಡ್ಬೋದು. ಅರ್ನಿಂಗ್ಸ್ ಮಾಡಿದ್ರೆ ನೀವು ಇವಾಗ ಯೂಟ್ಯೂಬ್ಗೆ ವೀಡಿಯೋ ಹಾಕಿದ ತಕ್ಷಣ ಅರ್ನಿಂಗ್ಸ್ ಆಗೋಗಲ್ಲ ಯಾರಿಗೂ ಕೂಡ. ಯೂಟ್ಯೂಬ್ಗೆ ನೀವು ವೀಡಿಯೋ ಮಾಡಿ ಹಾಕಿದ ತಕ್ಷಣ, ವ್ಯೂಸ್ ಬಂದ ತಕ್ಷಣ ಅರ್ನಿಂಗ್ಸ್ಗಳಾಗಲ್ಲ. ವ್ಯೂಸ್ ಬಂದು ನಿಮಗೆ ಇಷ್ಟಿಷ್ಟು ಇಂತಿಷ್ಟು ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗಳು ಅಂತ ಇದೆ, ಅದ್ರ ಪ್ರಕಾರ ನೀವು ವೀಡಿಯೋಗಳನ್ನ ಮಾಡಿ ಹಾಕಿದ್ರೆ ಮಾತ್ರ ಅರ್ನಿಂಗ್ಸ್ಗಳಾಗೋದು. ಎಕ್ಸಾಂಪಲ್ ಹೇಳಬೇಕು ಅಂದರೆ ಯೂಟ್ಯೂಬಲ್ಲಿ ಕಮ್ಯುನಿಟಿ ಗೈಡ್ಲೈನ್ಸ್ ಅಂತ ಇದೆ, ಅದ್ರ ಪ್ರಕಾರ ನೀವು ಪ್ರೊಸೀಜರಲ್ಲಿ ವೀಡಿಯೋ ಮಾಡಬೇಕಾಗುತ್ತೆ. ಮೊದಲನೇದು ನಿಮ್ಮದು ಓನ್ ಕಂಟೆಂಟ್ ಇರಬೇಕು. ನೀವು ನಿಮ್ಮ ಫೇಸ್ ತೋರಿಸಿನೂ ಕೂಡ ಮಾಡ್ಬೋದು, ಅಥವಾ ಫೇಸ್ ತೋರಿಸ್ದೇ ಕೂಡ ಮಾಡ್ಬೋದು, ಅಥವಾ ಫೇಸ್ ವಾಯ್ಸ್ ಓವರ್ ಇಲ್ಲದೇ ಕೂಡ ವೀಡಿಯೋ ಮಾಡ್ಬೋದು. ಅದು ನಿಮ್ಮ ಟ್ಯಾಲೆಂಟಿಗೆ ಬಿಟ್ಟಿದ್ದು. ನಾವು ನೀವು ಫೈವ್ ಮಿನಿಟ್ಸ್ ಕ್ರಾಫ್ಟ್ ವೀಡಿಯೋಗಳು ನೋಡಿರ್ಬೋದು, ಕ್ರಾಫ್ಟ್ ಮಾಡೋದು, ಡಿಸೈನ್ ಮಾಡೋದು, ಅವೆಲ್ಲ ವಾಯ್ಸು ಇರಲ್ಲ, ಏನಿರಲ್ಲ, ಓನ್ಲಿ ಮ್ಯೂಸಿಕ್ ಹಾಕ್ತಾರೆ, ವ್ಯೂಸ್ ಬರುತ್ತೆ, ಮಾಡ್ತಾಯಿದ್ದಾರೆ. ಆ ಥರ ಕೂಡ ಮಾಡ್ಬೋದು. ಈ ಫೇಸ್ ತೋರಿಸ್ಕೊಂಡು ಮಾಡೋದಕ್ಕೆ ಸ್ವಲ್ಪ ವ್ಯಾಲ್ಯೂ ಜಾಸ್ತಿ ಇರುತ್ತೆ, ನಿಮಗೆ ಆ್ಯಡ್ಸ್ಗಳು ಜಾಸ್ತಿ ಬರೋದಕ್ಕೆ ಪ್ರೋ ಪ್ರಮೋಟ್ ಆಗುತ್ತೆ ಆ ಥರ. ಓಕೆನಾ? ನೀವು ಮಾಡೋ ಕ್ಯಾಟಗರಿ ಮೇಲೆ ನಿಮಗೆ ಆ್ಯಡ್ಸ್ಗಳು ರನ್ನಿಂಗ್ ಆಗುತ್ತೆ. ಇವಾಗ ಎಕ್ಸಾಂಪಲ್ ಹೇಳಬೇಕು ಅಂದರೆ ನಾನು ಮಾಡ್ತಾಯಿರೋ ಫೀಲ್ಡು ಅರ್ನಿಂಗ್ಸ್ ಫೀಲ್ಡ್ ಇದೆಯಲ್ವ, ಅದರಲ್ಲಿ ನಿಮಗೆ ಅರ್ನಿಂಗ್ಸು ಯಾವ ಥರ ಬರುತ್ತೆ ಒಂದು ಸಾವಿರ ವ್ಯೂಗೆ ಅಂತ ತಿಳಿಸ್ಕೊಡ್ತೀನಿ. ಇವಾಗ ಅರ್ನಿಂಗ್ಸ್ ಕಂಟೆಂಟ್ ಮಾಡ್ತಾಯಿರೋದು ನಾವು ಪಾರ್ಟ್ ಟೈಮಲ್ಲಿ ಅರ್ನಿಂಗ್ಸ್ ಮಾಡೋದು ಯಾವ ಥರ, ಡೆಲಿವರಿ ಜಾಬಲ್ಲಿ ಇಂಥ ಕಂಪ್ನೀಲಿ ಯಾವ ಥರ ಅರ್ನಿಂಗ್ಸ್ ಮಾಡ್ಬೋದು, ಈ ಕಂಪ್ನೀಲಿ ಯಾವ ಥರ ಅರ್ನಿಂಗ್ಸ್ ಮಾಡ್ಬೋದು ಅಂತ ನಾವು ಮಾಹಿತಿಗಳು ಕೊಟ್ಟು ವೀಡಿಯೋಗಳು ಹಾಕ್ತಾಯಿರ್ತೀವಿ. ಅದಕ್ಕೆಲ್ಲ ನಮಗೆ ಒಂದು ಸಾವಿರ ವ್ಯೂಗೆ ಒಂದು ಡಾಲರ್ವರೆಗೂ ಬರ್ಬೋದು. ಒಂದು ಒಂದೊಂದು ಸಲ ಪಾಯಿಂಟ್ ಫೈವ್ ಫಿಫ್ಟಿ ಡಾಲರು ಬರುತ್ತೆ, ಅಂದರೆ ಐವತ್ತು ಪೈಸೆ ಅಂತ ಲೆಕ್ಕ ಹಾಕೊಳ್ಳಿ. ನಿಮಗೆ ಡಾಲರ್ ಅಂದರೆ ಎಂಬತ್ತು ರೂಪಾಯಿ, ಅಂದರೆ ನಲ್ವತ್ತು ರೂಪಾಯಿ ಬರ್ಬೋದು. ಒಂದು ಒಂದೊಂದು ಸಲ ನಲ್ವತ್ತು ರೂಪಾಯಿ ಬರುತ್ತೆ, ಒಂದೊಂದು ಸಲ ಎಂಬತ್ತು ರೂಪಾಯಿ ಬರುತ್ತೆ ಒಂದು ಸಾವಿರ ವ್ಯೂಗೆ. ಓಕೆನಾ? ಒಂದು ವ್ಯೂಗೆ ಒಂದು ರೂಪಾಯಿ ಆ ಥರ ಏನೂ ಬರಲ್ಲ ಗುರು, ಒಂದು ಸಾವಿರ ವ್ಯೂಗೆ ಎಂಬತ್ತು ರೂಪಾಯಿ ಬರುತ್ತೆ ನಮ್ಮ ಕಂಟೆಂಟ್ಗಳಿಗೆ ಹೇಳಿದ್ದು. ಬೇರೆ ಇವಾಗ ಫೈನಾನ್ಷಿಯಲ್ ಕಂಟೆಂಟ್, ಫೈನಾನ್ಷಿಯಲ್ ಅಂದರೆ ಲೋನ್ ತಗೊಳ್ಳಿ ಅಂತ ವೀಡಿಯೋಗಳು ಮಾಡ್ತಾರೆ, ಕ್ರೆಡಿಟ್ ಕಾರ್ಡ್ಗಳ ಬಗ್ಗೆ ಇನ್ಫಾರ್ಮೇಷನ್ಗಳ ಬಗ್ಗೆ ವೀಡಿಯೋ ಮಾಡ್ತಾರೆ. ಇದೇ ಟಾಪ್ ಇರೋದು, ಹೈಯೆಸ್ಟ್ ಅರ್ನಿಂಗ್ಸ್ ಬರುವಂಥ ಕಂಟೆಂಟ್ ಇದು. ಇದರಲ್ಲಿ ನಿಮಗೆ Credit card, debit card, loans ಇದ್ರ ಬಗ್ಗೆ ನೀವು ರೆಫರ್ ಮಾಡಿದ್ರೆ, ಅಂದರೆ ವಿಡಿಯೋದಲ್ಲಿ ಮಾಹಿತಿಗಳು ತಿಳಿಸ್ಕೊಟ್ರೆ ಅದಕ್ಕೆ ಸಂಬಂಧಪಟ್ಟ ಆ್ಯಡ್ಸ್ಗಳು ಪ್ರೊವೈಡ್ ಆಗುತ್ತೆ ಅದರಲ್ಲಿ. ಅದರಿಂದ ನಿಮಗೆ ಒಂದು ಸಾವಿರ ವ್ಯೂಗೆ ಇನ್ನೂರೈವತ್ತು ರೂಪಾಯಿ, ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿವರೆಗೂ ಬರುತ್ತೆ ಅರ್ನಿಂಗ್ಸು. ಅಂದರೆ ಮೂರು ಡಾಲರು, ನಾಲ್ಕು ಡಾಲರು, ಐದು ಡಾಲರ್ವರೆಗೂ ಒಂದೊಂದು ಸಾವಿರ ವಿ ಒಂದೊಂದು ಸಾವಿರ ವ್ಯೂಗೆ ಬರುತ್ತೆ. ಅದು ಲಕ್ಷಾಂತರ ವ್ಯೂ ಆದರೆ ಎಷ್ಟು ಆಗ್ಬೋದು ಅಮೌಂಟು ನೀವೇ ಲೆಕ್ಕ ಹಾಕೊಳ್ಳಿ. ನಾನು ಒಂದು ಸಾವಿರ ವ್ಯೂಗೆ ಇವಾಗ ಕ್ಯಾಲ್ಕುಲೇಷನ್ ಹೇಳ್ತಾ ಇರೋದು, ಓಕೆನಾ? ಲೈಫ್ ಸ್ಟೈಲ್ಗೆ ಲೈಫ್ ಸ್ಟೈಲ್ ವ್ಲಾಗ್ಗಳು ಮಾಡ್ತೀರಾ, ನಿಮ್ಮ ದಿನನಿತ್ಯ ಏನೇನು ಕೆಲಸ ಮಾಡ್ತೀರಾ, ಎಲ್ಲೆಲ್ಲಿ ಹೋಗ್ತೀರಾ, ಆ ಥರ ಎಲ್ಲ ವೀಡಿಯೋಸ್ಗಳು ಮಾಡಾಕ್ತೀರಾ, ಅದಕ್ಕೆಲ್ಲ ಲಕ್ಷಾಂತರ ವ್ಯೂ ಬರುತ್ತೆ. ನಮ್ಮ ಕನ್ನಡ ಕಮ್ಯುನಿಟೀಲೂ ತುಂಬ ಜನ ವೀಡಿಯೋಗಳು ಮಾಡ್ತಾಯಿದ್ದಾರೆ. ನೀವು ವರುಣ್ ಆರಾಧ್ಯ ಆಗಿರ್ಬೋದು, ಸಾಮ್ ಸಮೀರ್ ಆಗಿರ್ಬೋದು, ಇವರೆಲ್ಲ ಲಕ್ಷಾಂತರ ವ್ಯೂ ಬರುತ್ತೆ. ಅವ್ರಿಗೂ ಕೂಡ ಅಷ್ಟೇ ಕೊಡ್ತಾರಾ ಅಂತ ಹೇಳೋದಾದರೆ ಅವ್ರಿಗೆಲ್ಲ ಅಷ್ಟು ಬರೋಲ್ಲ. ಒಂದು ಸಾವಿರ ವ್ಯೂಗೆ ಪಾಯಿಂಟ್ ಇಪ್ ಒಂದು ಸಾವಿರ ವ್ಯೂಗೆ ಇಪ್ಪತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ, ಮೂವತ್ತು ರೂಪಾಯಿ ಬರ್ಬೋದು ಅವ್ರ ಲೈಫ್ ಸ್ಟೈಲ್ ವ್ಲಾಗ್ಗಳಿಗೆ, ಓಕೆನಾ? ಒಂದು ಸಾವಿರ ವ್ಯೂಗೆ ಹೇಳ್ತಾ ಇರೋದು. ಅವರು ಲಕ್ಷಾನುಗಟ್ಟಲೆ ವ್ಯೂಸ್ ಬರುತ್ತೆ ಒಂದೊಂದು ವೀಡಿಯೋಗೂ. ಇಲ್ಲ ಅಂದ್ರೂ ಅವ್ರಿಗೆ ಒಂದು ಏಳು ಏಳು ಸಾವಿರದಿಂದ ಎಂಟು ಸಾವಿರ, ಹತ್ತು ಸಾವಿರವರೆಗೂ ಅರ್ನಿಂಗ್ಸ್ ಬರ್ಬೋದು. ಅವರು ಮಾಡೋ ಕಂಟೆಂಟು, ಅವ್ರು ಹಾಕೋ ಟೈಟಲ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದೊಂದು ಸಲ ಅದರಲ್ಲಿ ಟೈಟಲಲ್ಲಿ ಏನು ವರ್ಡ್ ಯೂಸ್ ಮಾಡಿರ್ತಾರೆ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ ಅರ್ನಿಂಗ್ಸ್. ಯಾಕಂದರೆ ಕಂಪ್ನಿಯವ್ರದ್ದು ಟ್ರ್ಯಾಕ್ ಮಾಡ್ತಾರೆ, ಈ ಆ್ಯಡ್ಸ್ಗಳು ಇದ್ರ ಮೇಲೆ ಪ್ಲೇ ಮಾಡ್ಬೋದು ಅಂತ, ಇಂತಿಂಥ ವೀಡಿಯೋಗಳಲ್ಲಿ ಪ್ಲೇ ಮಾಡ್ಬೋದು ಅಂತ ಕಂಪ್ನಿಯವರು. ಇವಾಗೆಲ್ಲ ಎ ಐ ಇದೆ, ಟೆಕ್ನಾಲಜಿ ಇದೆ, ಎಲ್ಲ ಆಟೋಮೆಟಿಕ್. ನೀವು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಟ್ರ್ಯಾಕ್ ಆಗೋಗುತ್ತೆ, ಯಾವ ವೀಡಿಯೋಗೆ ಯಾವುದು ಆ್ಯಡ್ಸ್ನ ಪ್ಲೇ ಮಾಡಬೇಕು, ಎಂಥ ಕ ಎಂಥ ಆಡಿಯನ್ಸ್ ಇದನ್ನು ವೀಡಿಯೋಸ್ ನೋಡ್ತಾರೆ ಅಂಥವ್ರಿಗೆ ಮಾತ್ರ ಪ್ಲೇ ಆಗುತ್ತೆ, ಓಕೆನಾ? ಇದಿಷ್ಟು ಬಂದು ನಿಮ್ಮ ವ್ಯೂಸ್ ಮೇಲೆ. ಇವಾಗ ಟೆಕ್ನಾಲಜಿ ಇದೆ, ಬೇರೆ ಬೇರೆ ಕ್ಯಾಟಗರಿ ಇದೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮಗೆ ಯಾವ ಥರ ಅರ್ನಿಂಗ್ಸ್ ಬರುತ್ತೆ ಅಂತ ಅನ್ನೋದು. ನಿಮಗೆ ಮಿನಿಮಮ್ ಇದರಲ್ಲಿ ಅರ್ನಿಂಗ್ಸ್ ಆಗಿದ್ದ ದುಡ್ಡು ವಿಡ್ರಾ ಮಾಡಬೇಕು ಅಂದರೆ ಆಪ್ಷನ್ ಇರೋದು ನೂರು ಡಾಲರ್ ಆಗಬೇಕು. ನೂರು ಡಾಲರ್ ಅಂದರೆ ಎಂಬತ್ತ್ಮೂರು ರೂಪಾಯಿ ಇದೆ ಇವಾಗ ಒಂದು ಡಾಲರ್ಗೆ. ಎಂಬತ್ತ್ಮೂರು ಇಂಟು ನೂರು ಡಾಲರ್ ಅಂದರೆ ಎಂಟು ಸಾವಿರದ ಮುನ್ನೂರು, ಎಂಟು ಸಾವಿರದ ಐನೂರು ಆ ಥರ ಟೋಟಲ್ ಒಂದು ತಿಂಗ್ಳಿಗಾದರೆ ಒಂದು ತಿಂಗಳು ಇಪ್ಪತ್ತೊಂದರಿಂದ ಇಪ್ಪತ್ತಾರನೇ ತಾರೀಕೊಳಗೆ ನಿಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗುತ್ತೆ. ಮಾನಿಟೈಸೇಷನ್ ಆಗಬೇಕು. ಮೊದಲನೇದಾಗಿ ಮಾನಿಟೈಸೇಷನ್ ಆಗಬೇಕು ಅಂದರೆ ಒಂದು ರೂಲ್ಸ್ ಇದೆ. ಏನಂದರೆ ಒಂದು ಸಾವಿರ ಜನ ಫಾಲೋವರ್ಸ್ ಇರಬೇಕು, ನಾಲ್ಕು ಸಾವಿರ ಅವರ್ ವಾಚಿಂಗ್ ಅವರ್ ಇರಬೇಕು. ನಾಲ್ಕು ಸಾವಿರ ಅವರ್ ವಾಚಿಂಗ್ ಅವರ್ ಹೆಂಗಾಗುತ್ತೆ? ಒಂದು ವೀಡಿಯೋದಲ್ಲೇ ಆಗುತ್ತಾ? ಒಂದು ವೀಡಿಯೋದಲ್ಲೂ ಕೂಡ ಆಗೋ ಸಾಧ್ಯತೆ ಇದೆ, ಆದರೆ ಆ ವಿಡಿಯೋ ವೈರಲ್ ಆಗಬೇಕು. ಒಂದು ನಿಮಿಷ ಒಂದು ನಿಮಿಷದಿಂದ ಹದಿನೈದು ನಿಮಿಷದವರೆಗೂ ವಿಡಿಯೋ ಯಾವ್ದು ಹಾಕ್ತೀರಾ ಅದನ್ನು ಕಂಪ್ಲೀಟಾಗಿ, ಇಲ್ಲಾಂದರೂ ಒಂದು ಲಕ್ಷ ಜನದಿಂದ ಎರಡು ಲಕ್ಷ ಜನ ನೋಡಿದಾಗ ಅದರಲ್ಲಿ ಮಿನಿಮಮ್ ಹದಿನೈದು ನಿಮಿಷ ವೀಡಿಯೋ ಹಾಕಿರ್ತೀರ, ಅದನ್ನು ಒಂದು ಮೂರರಿಂದ ನಾಲ್ಕು ನಿಮಿಷ ನೋಡ್ಬೋದು ಅವರೇಜಾಗಿ. ಅವರೇಜ್ ಹೇಳ್ತಾ ಇರೋದು, ಒಂದು ಅಷ್ಟು ಜ ಲಕ್ಷಾಂತರ ಜನ ನೋಡ್ತಾರಲ್ಲ, ಆ ವೈರಲ್ ಆಗಿ ವೀಡಿಯೋ ಅಷ್ಟು ಜನ ನೋಡಿದಾಗ ಅದು ನಾಲ್ಕು ನಾಲ್ಕು ಸಾವಿರ ಅಲ್ಲ ಹತ್ತು ಸಾವಿರ ಅವರ್ಸನ್ನು ಕೂಡ ಒಂದೇ ವೀಡಿಯೋದಲ್ಲೇ ಆಗೋಗುತ್ತೆ. ಮತ್ತು ಫಾಲೋವರ್ಸು ಕೂಡ ಅದರಲ್ಲಿ ಬಂದ್ಬಿಡ್ತಾರೆ, ಸಬ್ಸ್ಕ್ರೈಬರ್ಸು ಒಂದು ಸಾವಿರ ಸಬ್ಸ್ಕ್ರೈಬರ್ಸು ಆರಾಮಾಗಿ ಕೂಡ ಅದರಲ್ಲಿ ಕೂಡ ಬಂದ್ಬಿಡ್ತಾರೆ.
ಅದರಲ್ಲಿ ಬರ್ಬೋದು. ಇಲ್ಲಾಂದರೆ ದಿನ ನೀವು ಒಂದೊಂದು ವೀಡಿಯೋ ಹಾಕ್ತಾ ಇರ್ತೀರ, ಒಂದು ಹತ್ತು ಇಪ್ಪತ್ತು ವ್ಯೂಸ್ ಬರ್ತಾ ಇರುತ್ತಲ್ಲ, ಅದರಲ್ಲಿ ಎಷ್ಟು ವಾಚಿಂಗ್ ಅವರ್ ಬರ್ಬೋದು, ಏನು ಒಂದು ಎರಡು ಅವರು ಮೂರು ಅವರು ವಾಚಿಂಗ್ ಅವರ್ ಬರ್ಬೋದು. ಅದು ನೀವು ನೀವೇ ವೀಡಿಯೋಗಳು ನೋಡಿದ್ರೆ ತಪ್ಪಾಗುತ್ತೆ. ನೀವು ನೀವೇ ವೀಡಿಯೋಗಳನ್ನ ನೋಡೋಕೆ ಹೋಗ್ಬಾರ್ದು. ನಿಮ್ಮ ವೀಡಿಯೋನ ಬೇರೆಯವ್ರು ನೋಡಬೇಕು. ನಿಮ್ಮ ವೀಡಿಯೋನ ನೀವೇ ಹತ್ತು ಸಲ ನೋಡೋದು, ನೂರು ಸಲ ನೋಡೋದು ಮಾಡಿದ್ರೆ ಅದು ಮಾನಿಟೈಸೇಷನ್ ಆನ್ ಆಗೋಲ್ಲ, ಓಕೆನಾ? ಅದು I P address ಅವೆಲ್ಲ ಟ್ರ್ಯಾಕ್ ಆಗುತ್ತೆ. ನೀವು ಮಾಡೋ ವೀಡಿಯೋ ಕಂಟೆಂಟ್ ಇರಬೇಕು, ಇನ್ಫಾರ್ಮೇಷನ್ ಇರಬೇಕು, ಕಸ್ಟಮರ್ಗೆ ಅಟ್ರ್ಯಾಕ್ಟ್ ಆಗಿರ್ ಯಾರು ಕಂಟೆಂಟ್ ನೋಡ್ತಾರೆ ಆಡಿಯನ್ಸು ಅವ್ರಿಗೆಲ್ಲ ಅಟ್ರ್ಯಾಕ್ಟ್ ಆಗಿರಬೇಕು. ಅದಕ್ಕೆ ಅವ್ರಿಗೆ ಒಂದು ವೀಡಿಯೋ ನೋಡಿದ್ರೆ ಒಂದು ಮಾಹಿತಿ ತಲುಪೋ ಥರ ಇರಬೇಕು. ಆವಾಗ ನಿಮ್ಮ ವೀಡಿಯೋ ವೈರಲ್ ಆಗುತ್ತೆ, ಇಲ್ಲ ಅಂದರೆ ವೈರಲ್ ಆಗೋಲ್ಲ. ನಾನು ತುಂಬ ಅಂದರೆ ತುಂಬ ವೀಡಿಯೋಸ್ಗಳು ಮಾಡಿದ್ದೀನಿ, ಎಲ್ಲದಕ್ಕೂ ಒಂದೇ ಥರ ವ್ಯೂಸ್ಗಳು ಬರೋಲ್ಲ. ಒಂದೊಂದು ಸಲ ಮುನ್ನೂರು ವ್ಯೂ ಬರುತ್ತೆ, ಒಂದೊಂದು ಸಲ ಐದು ಸಾವಿರ ವ್ಯೂ ಬರುತ್ತೆ, ಒಂದೊಂದು ಸಲ ಎಪ್ಪತ್ತು ಸಾವಿರ ವ್ಯೂ ಬರುತ್ತೆ, ಒಂದೊಂದು ಸಲ ಒಂದೊಂದು ಕಂಟೆಂಟ್ಗೆ ನಾಲ್ಕು ಲಕ್ಷ ವ್ಯೂ ಕೂಡ ಬಂದಿದೆ. ಆ ಥರ ವ್ಯೂಸ್ ಮೇಲೆ ಡಿಪೆಂಡ್ಗಳು ಆಗ್ತಾ ಇರುತ್ತೆ. ನೀವು ಮಾಡೋ ವೀಡಿಯೋಗೆ ವ್ಯೂಸ್ ಬರ್ತಾಯಿಲ್ಲ, ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೆಳಗಡೆ ಕಾಮೆಂಟ್ಗಳು ತುಂಬ ಜನ ಮಾಡ್ತೀರಾ ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಿಗೆ ಹೋಗಿ. ಆ ಥರ ಮಾಡೋದು ಮೊದಲನೇ ತಪ್ಪು. ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಬ್ಬರು ಕಮೆಂಟ್ ಮಾಡ್ತಾ ಇರ್ತೀರ ನಮ್ಮ ಚಾನಲ್ ಕೆಳಗಡೆ ಬಂದು, ನೀವು ನನಗೂ ನನಗೆ ನೀವು ನಿನಗೆ ನಾವು ಅಂತ ಸಪೋರ್ಟ್ ಮಾಡಿ ಅಂತ ಆಗಿರ್ತೀರ. ಆ ಥರ ಮಾಡೋದು ಮೊದಲನೇ ತಪ್ಪು. ಆ ಥರ ಮಾಡೋದ್ರಿಂದ ನಿಮಗೆ ವ್ಯೂಸ್ ಬರಲ್ಲ, ಸಬ್ಸ್ಕ್ರೈಬರ್ ಬರ್ಬೋದು, ಓಕೆನಾ? ಅವರು ನಿಮಗೆ ಸಪೋರ್ಟ್ ಮಾಡೋದು ಓನ್ಲಿ ಫಾಲೋವರ್ಸ್ ಆಗಿ ಮಾಡ್ತಾರೆ, ಆದರೆ ನಿಮ್ಮ ವೀಡಿಯೋ ನೋಡಿ ಸಪೋರ್ಟ್ ಮಾಡೋಲ್ಲ. ನಿಮಗೆ ನಾವು ಹೆಲ್ಪ್ ಮಾಡಿ, ನಮಗೆ ನೀವು ಹೆಲ್ಪ್ ಮಾಡಿ ಅನ್ನೋದನ್ನ ಬದಲು ತಲೆಯಿಂದ ತಗೋಕಿ ತೆಗ್ದಾಕಿ. ಯಾರು ಇದ್ದಾರೆ ಅವರು ಫಾಲೋವರ್ಸ್ ಮಾಡ್ಕೋಬೋದು, ಒಂದು ಸಾವಿರ ಫಾಲೋವರ್ಸ್ ಮಾಡ್ಕೊಬಿಡ್ಬೋದು, ಆದರೆ ವ್ಯೂಸ್ ಬರಲ್ಲ. ನಿಮ್ಮ ವೀಡಿಯೋ ನೋಡೋಕ್ಕೆ ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ. ಇಂಟ್ರೆಸ್ಟ್ ಇಲ್ಲ, ಬರೀ ಫಾಲೋವರ್ಸ್ ಆಗ್ತಾರೆ ಅಷ್ಟೇ. ನಿಮ್ಮ ವೀಡಿಯೋ ಬಂದ ತಕ್ಷಣ ಅವರು ನೀವು ಯಾವುದೇ ವೀಡಿಯೋ ಪೋಸ್ಟ್ ಮಾಡಿದ್ರೆ ಅವ್ರಿಗೆ ಲೈಕ್ ಆಗಲ್ಲ, ಸ್ಕಿಪ್ ಮಾಡ್ತಾರೆ, ಫಾಲೋವರ್ಸ್ ಮಾತ್ರ ಆಗಿರ್ತಾರೆ. ಅದಕ್ಕೋಸ್ಕರ ನಿಮ್ಗೆ ತಿಳಿಸ್ಕೊಟ್ಟಿದ್ದು, ಓಕೆನಾ? ನೀವು ಕೂಡ ಯಾರ್ಯಾರು ವೀಡಿಯೋ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದೆ, ನಮ್ಮ ಇವಾಗ ಡೆಲಿವರಿ ಜಾಬ್ ಬಗ್ಗೆ ನಾನು ವೀಡಿಯೋ ಮಾಡ್ತಾ ಇರೋದು, ಎಲ್ಲ ಡೆಲಿವರಿ ಬಾಯ್ಸ್ಗಳು ನೋಡ್ತಾ ಇರ್ತೀರ, ನೀವು ಕೂಡ ಇದೇ ಪ್ರಕಾರ ವೀಡಿಯೋಗಳನ್ನ ಮಾಡ್ಬೋದು. ಇದೇ ಟಾಪಿಕ್ ಅಂತಲ್ಲ, ನಿಮಗೆ ಯಾವುದು ಗೊತ್ತಿದೆ ಟಾಪಿಕ್ಕು, ನೀವು ಯಾವುದರಲ್ಲಿ ಇಂಟ್ರೆಸ್ಟ್ ಇದೆ ಅದ್ರ ಪ್ರಕಾರ ಮಾಡ್ಬೋದು. ನಿಮ್ಮದು ಏನು ಕೆಲಸ ಮಾಡ್ತಾಯಿದ್ದೀರ ಅದನ್ನು ಕೂಡ ತೋರಿಸ್ಕೊಂಡು ಮಾಡ್ಬೋದು, ಏನಿಲ್ಲ ಅದರಲ್ಲಿ. ಇವಾಗ ನಾವು ಡೆಲಿವರಿ ಜಾಬ್ ಮಾಡ್ತಾಯಿದ್ದೀವಿ, ಡೆಲಿವರಿ ಜಾಬ್ನೇ ತೋರಿಸ್ತಾ ಇದ್ದೀನಿ, ಅದನ್ನು ನೀವು ಲೈಕ್ ಮಾಡ್ತಾಯಿದ್ದೀರಾ. ಡೆಲಿವರಿ ಜಾಬ್ದು ಅರ್ನಿಂಗ್ಸ್ ಯಾವ ಥರ ಆಗ್ತಾಯಿದೆ, ಬೆಂಗಳೂರಲ್ಲಿ ಯಾವ್ಯಾವ ಥರ ಅರ್ನಿಂಗ್ಸ್ ಕೊಡ್ತಾಯಿದ್ದಾರೆ, ಕಿಲೋಮೀಟ್ರಿಗೆ ಎಷ್ಟು ಕೊಡ್ತಾಯಿದ್ದಾರೆ, ಎಲ್ಲ ಮಾಹಿತಿನೂ ನಾವು ವೀಡಿಯೋದಲ್ಲಿ ತಿಳಿಸ್ ತಿಳಿಸ್ತಾ ಇದ್ದೀವಿ. ಅದಕ್ಕೆ ನೀವು ಒಂದು ಐಡಿಯಾ ಬರುತ್ತೆ, ಯಾರ್ಯಾರು ಅರ್ನಿಂಗ್ಸ್ ಮಾಡ್ಬೋದು ಡಿ ಪಾರ್ಟ್ ಟೈಮಲ್ಲಿ ಡೆಲಿವರಿ ಜಾಬಲ್ಲಿ ಅನ್ನೋದು ಐಡಿಯಾ ಬರುತ್ತೆ ವೀಡಿಯೋ ನೋಡಿದವ್ರಿಗೆಲ್ಲ. ಅಂಥವರೆಲ್ಲ ವೀಡಿಯೋ ನೋಡಿ ಲೈಕ್ ಮಾಡ್ತಾರೆ, ಶೇರ್ ಮಾಡ್ತಾರೆ, ತುಂಬ ಅಂದರೆ ಫ್ರೆಂಡ್ ಸರ್ಕಲಲ್ಲೆಲ್ಲ ಎಲ್ಲರಿಗೂ ಕೂಡ ಶೇರ್ ಮಾಡ್ತಾರೆ. ಅದರಿಂದ ನಮಗೆ ವ್ಯೂಸ್ ಬರುತ್ತೆ, ಅರ್ನಿಂಗ್ಸ್ ಕೂಡ ಬರುತ್ತೆ.
ನಮ್ಮದು ಕೆಲಸನೂ ಆಗುತ್ತೆ, ಒಟ್ಟಿನಲ್ಲಿ ಅರ್ನಿಂಗ್ಸು ಆಗುತ್ತೆ. ಈ ಥರ ಯೂಟ್ಯೂಬಲ್ಲಿ ನೀವು ಕೂಡ ಅರ್ನಿಂಗ್ಸ್ ಮಾಡ್ಬೋದು, ಓಕೆನಾ? ಕಂಟೆಂಟ್ ಮಾಡುವಾಗ ಯೂಟ್ಯೂಬ್ದು ಕಮ್ಯುನಿ ಕಮ್ಯುನಿಟಿ ಗೈಡ್ಲೈನ್ಸ್ನ ನೀವು ಫಾಲೋ ಮಾಡಲೇಬೇಕು, ಓಕೆನಾ? ಬೇರೆ ಬೇರೆ ಯೂಟ್ಯೂಬ್ ಚಾನಲಲ್ಲಿರೋ ವೀಡಿಯೋಗಳನ್ನ ಡೌನ್ಲೋಡ್ ಮಾಡಿ ನಿಮ್ಮ ಯೂಟ್ಯೂಬ್ ಚಾನಲ್ಗಳಿಗೆ ಅಪ್ಲೋಡ್ ಮಾಡೋದು, ಮತ್ತು ಫೇಸ್ಬುಕ್ಕಲ್ಲಿ ಬರೋದನ್ನ ಬೇರೆಯವ್ರ ವೀಡಿಯೋನ ಅಪ್ಲೋಡ್ ಮಾಡೋದು, ವಾಟ್ಸಪ್ಪಲ್ಲಿ ಬರೋ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದು, ಮೀಮ್ಸ್ಗಳನ್ನ ತುಂಬಿಸಿ ವೀಡಿಯೋದಲ್ಲೆಲ್ಲ ಎಡಿಟ್ ಮಾಡಿ ಹಾಕೋದು, ಇದರಿಂದ ಯಾವುದೇ ಥರ ನಿಮಗೆ ಆ್ಯಡ್ಸೆನ್ಸು ಮ್ಯಾನಿಟೈಸೇಷನ್ ಆಗಲ್ಲ, ಆ್ಯಡ್ಸೆನ್ಸ್ ಬರೋಲ್ಲ. ಅಂದರೆ ವೀಡಿಯೋಗಳು ನಿಮಗೆ ಪ್ಲೇ ಆಗಲ್ಲ ಆ್ಯಡ್ಸೆನ್ಸ್ ಅಕೌಂಟಿಂದ. ಅಂದರೆ ಮಾನಿಟೈಸೇಷನ್ ಆನ್ ಆಗಬೇಕು ಅಂದರೆ ಆ್ಯಡ್ಸೆನ್ಸ್ ಅಕೌಂಟ್, ಅದು ನೆಕ್ಸ್ಟ್ ಪ್ರೊಸೀಜರು. ನಿಮಗೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು ಯಾವ ಥರ ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತೀನಲ್ಲ, ಅವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಮಾನಿಟೈಸೇಷನ್ ಆನ್ ಆದರೆ ನಿಮಗೆ ಅರ್ನಿಂಗ್ ಸ್ಟಾರ್ಟ್ ಆಗಿದೆ ಅಂತ ಅರ್ಥ. ಅದಕ್ಕೆ procedure four thousand watch hour, one thousand followers ಆಗಬೇಕು. ಅದಕ್ಕೆ ನೀವು ವೀಡಿಯೋಸ್ಗಳನ್ನ ಪ್ರತಿದಿನ ಹಾಕಬೇಕು ಅಂತಿಲ್ಲ, ಒಳ್ಳೆ ಕಂಟೆಂಟ್ ಮಾಡಿ ಹಾಕಿದ್ರೆ ಸಾಕು, ಅದು ವ್ಯೂಸ್ ಬಂದರೆ ಒಂದೇ ವೀಡಿಯೋದಲ್ಲೇ ಆಗೋಗುತ್ತೆ. ಇದಿಷ್ಟು ಬಂದು ಯೂಟ್ಯೂಬ್ ಬಗ್ಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್.